ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಸಿದ್ದಯ್ಯನಪುರ ಗ್ರಾಮದ ಅರುಣೋದಯ ದೇವಾಲಯದ ಮುಂದುವರೆದ ಕಟ್ಟಡ ಕಾಮಗಾರಿ ಹಾಗೂ ಸಿಸಿ ರಸ್ತೆ, ಲಕ್ಕರಸನಪಾಳ್ಯದಲ್ಲಿ ಅಂಬೇಡ್ಕರ್ ಭವನ, ತಿಮ್ಮರಾಜಿಪುರ ಗ್ರಾಮದ ಸಿಸಿ ರಸ್ತೆ, ಹಿತ್ತಲದೊಡ್ಡಿ ಗ್ರಾಮದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಎಲ್ಲಾ ಸಮಾಜದ, ಎಲ್ಲಾ ಧರ್ಮದ, ಎಲ್ಲಾ ವರ್ಗದವರಿಗೂ ಅಭಿವೃದ್ಧಿಗೆ ನಾನು ಬದ್ಧ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪಂಚಾಯಿತಿ ಅಧ್ಯಕ್ಷರು, ಗ್ಯಾರಂಟಿ ಯೋಜನೆಯ ಕೊಳ್ಳೇಗಾಲ ತಾಲೂಕು ಅಧ್ಯಕ್ಷರಾದ ರಾಜೇಂದ್ರ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಗುರುಶಾಂತಪ್ಪ ಬೆಳ್ಳುಂಡಗಿ, ವಿನ್ಸೆಂಟ್ ಅಮಲ್ ದಾಸ್, ಅಧ್ಯಕ್ಷರಾದ ತೋಟೇಶ್ ಹಾಗೂ ವಿವಿಧ ಗ್ರಾಮಗಳ ಮುಖಂಡರು, ಗ್ರಾಮಸ್ಥರುಗಳು ಉಪಸ್ಥಿತರಿದ್ದರು.
ಪುನೀತ್ ಹಾಕಿ ಸಾಹೇಬ್ರ.
ಸ್ನೇಹಿತರ ಕಡೆ ನೀವು ಇವ್ರಿಗೆ ಹಾಕಿ, ಅವ್ರು ಅವ್ರಿಗೆ ಹಾಕಿ. ಶಾಂತಮ್ಮ. ಈ ಬೆಳಗ್ಗೆ ನಾನು ಒನ್ನೂರು ಗ್ರಾಮಕ್ಕೆ ಒಂಬತ್ತು ಗಂಟೆಗೆ ಹೋಗಿದ್ದೆ. ಬುದ್ಧ ವಿಹಾರಕ್ಕೆ ಅನುದಾನ ಕೊಡುವಂತ ಮಾಡಲಿಕ್ಕೆ ಶಿಫಾರಸು ಮಾಡಿದ್ದೇನೆ. ಆ ಅನುದಾನ ಬಂದ ತಕ್ಷಣ ಅಲ್ಲಿ ಭೂಮಿ ಪೂಜೆಯನ್ನು ಮಾಡುವಂಥದಕ್ಕೆ ಕ್ರಮ ವಹಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ನಮ್ಮ ಅರುಣೋದಯ ಚರ್ಚ್ ಏನಿದೆ, ಕ್ರಿಶ್ಚಿಯನ್ ಸಮುದಾಯದವ್ರಿಗೂ ಕೂಡ ಕೂಡ ಅವಕಾಶ ಮಾಡಿಕೊಟ್ಟಂಗೆ ಕ್ರಿಶ್ಚಿಯನ್ ಸಮುದಾಯದ ಕೂಡ ಅವಕಾಶಕ್ಕೆ ಸ್ಪರ್ಧೆ ಮಾಡಿದಾಗ ನನ್ನನ್ನು ಶಾಸಕನಾಗಿ ಆಯ್ಕೆ ಮಾಡಿಕೊಟ್ಟ ಜನತೆ ಈ ಚರ್ಚ್ಗೂ ಕೂಡ ಕಾಯಕಲ್ಪ ಮಾಡಬೇಕು ಅಂತಕ್ಕಂಥ ಸ್ವಯಂ ತೀರ್ಮಾನ ಕೈಗೊಂಡಿದ್ದಾರೆ. ಹದಿನೆಂಟರ ವಿಧಾನಸಭಾ ಚುನಾವಣೆ ಸಂದರ್ಭ ಇಪ್ಪತ್ತ್ಮೂರಕ್ಕೆ ನನಗೆ ಅವಕಾಶವನ್ನು ಕಲ್ಪಿಸ್ಕೊಟ್ರು. ಐದು ವರ್ಷದ ನಂತರ ಈ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಅಲ್ಲಿಗೆ ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಆ ಒಂದು ಅರುಣೋದಯ ಚರ್ಚ್ನ ಅಭಿವೃದ್ಧಿಗೆ ಇವತ್ತು ಕಲ್ಪಿಸ್ ಆ ಯೋಜನೆ ಚಾಲನೆ ಕೊಡುವಂಥ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೆ. ಪುರದಲ್ಲೂ ಕೂಡ ಆ ಒಂದು ಗ್ರಾಮದಲ್ಲಿ ಒಂದು ಭಾಗದ ರಸ್ತೆಯ ಸಿ ಸಿ ರೋಡು ಚರಂಡಿಗೆ ಚಾಲನೆ ಕೊಟ್ಟು ಇವತ್ತು ನಿಮ್ಮ ಲಕ್ಕರಸಪಾಳ್ಯ ಗ್ರಾಮಕ್ಕೆ ಈಗ ಬಸವ ಭವನಕ್ಕೂ ಪ್ರಪೋಸ್ ಮಾಡಿದ್ದೀನಿ, ಕನಕ ಭವನಕ್ಕೂ ಮಾಡಿದ್ದೀನಿ. ಈಗ ಮೊನ್ನೆ ಬೋವಿ ಸಮಾಜದವರು ಬಂದು ಕೇಳಿದ್ರು, ನಾವು ಕೂಡ ಚಿಕ್ಕ ಚೊಕ್ಕ ಕೋಮು ಸರ್, ಇಲ್ಲಿ ನಮಗೂ ಏನಾದ್ರು ಅವಕಾಶ ಮಾಡಿಕೊಡಿ ಅಂತ ಬೋವಿ ಸಮಾಜದವರು ಕೂಡ ನನಗೆ ಬಂದು ಮನವಿ ಕೊಟ್ಟಿದ್ರು. ಭರವಸೆಯನ್ನು ಅವರಿಗೆ ಸಮೂಹವನ್ನು ಇಡೀ ರಾಜ್ಯದಲ್ಲಿ ಏನು ಮುಖ್ಯಮಂತ್ರಿಗಳು ಇಪ್ಪತ್ತೈದು ಕೋಟಿ ಅನುದಾನವನ್ನು ಕೊಟ್ಟಿದ್ರು, ಆ ಇಪ್ಪತ್ತೈದು ಕೋಟಿ ಅನುದಾನವನ್ನು ಕೂಡ ಭವನಗಳ ನಿರ್ಮಾಣಕ್ಕೆ ಪರಿಪೂರ್ಣ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ತು. ಬಹುತೇಕ ಹಿಂದುಳಿದ ವರ್ಗದ ಇಲಾಖೆಯಿಂದ ಕೂಡ ನಾನ್ನೂರ ತೊಂಬತ್ತು ಲಕ್ಷ, ನಾಲ್ಕು ಪಾಯಿಂಟ್ ತೊಂಬತ್ತು ಲಕ್ಷ, ನಾಲ್ಕು ಕೋಟಿ ತೊಂಬತ್ತು ಲಕ್ಷ ಅನುದಾನವನ್ನು ಈ ಭವನಗಳ ನಿರ್ಮಾಣಕ್ಕೆ ಅವಕಾಶ ಕೊಟ್ಟಿದೆ. ಪರಿಶಿಷ್ಟ ವರ್ಗದ ಜನರ ಅಭಿವೃದ್ಧಿಗೂ ಕೂಡ ಹೆಚ್ಚು ಕಡಿಮೆ ಅಷ್ಟೇ ಐದು ಕೋಟಿಯಷ್ಟು ಅನುದಾನವನ್ನು ವಿನಿಯೋಗ ಮಾಡಲಿಕ್ಕೆ ಅವಕಾಶ ಮಾಡಿದೆ. ಇವತ್ತು ಪರಿಶಿಷ್ಟ ಜಾತಿಯ ಜನರ ಈಗ ಭವನದ ಅಭಿವೃದ್ಧಿ ಕೂಡ ಅಷ್ಟೇ. ಒಟ್ಟಾರೆ ಬಸವ ಭವನ ಇರ್ಬೋದು, ಕನಕ ಭವನ ಇರ್ಬೋದು, ವಾಲ್ಮೀಕಿ ಭವನ ಇರ್ಬೋದು, ಭಗೀರಥ ಭವನಗಳಿರ್ಬೋದು, ಈ ಎಲ್ಲ ಸಮುದಾಯದ ಭವನಗಳ ನಿರ್ಮಾಣಕ್ಕೆ ಆ ಇಪ್ಪತ್ತೈದು ಕೋಟಿ ಅನುದಾನವನ್ನು ಸದ್ಬಳಕೆ ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಯಾವೊಬ್ಬ ಶಾಸಕರು ಈ ರೀತಿ ವಿನಿಯೋಗ ಮಾಡಿಲ್ಲ. ಆ ರೀತಿಯಲ್ಲಿ ನಾನು ವಿನಿಯೋಗ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟು, ಇನ್ನೂ ನಾನು ಮಂಜೂರು ಮಾಡಿಸ್ತಕ್ಕಂಥದ್ದು ಇನ್ನೂ ಮೂರು ತಿಂಗಳಾದರೂ ಪೂಜೆ, ಭೂಮಿ ಪೂಜೆ ಮುಗಿಯಲ್ಲ, ಅಷ್ಟಿದೆ ಕಾಮಗಾರಿಗಳು. ಆದರೂ ವಾರಕ್ಕೊಮ್ಮೆ ಒಂದು ಎರಡು ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಾ ಇದ್ದೀನಿ, ಪರಿಪೂರ್ಣ ಮಾಡ್ತೀನಿ. ಈ ಬಾರಿ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹೆಚ್ಚುವರಿ ಇಪ್ಪತ್ತೈದು ಕೋಟಿ ಅನುದಾನವನ್ನು ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಈಗಾಗಲೇ ಮಾಧ್ಯಮದ ಮುಖಾಂತರ ರಾಜ್ಯದ ಜನತೆಗೆ ತಿಳಿಸಿದ್ದಾರೆ. ಆ ಅನುದಾನ ಬಂದಲ್ಲೂ ಕೂಡ ಇತರ ಏನು ಯೋಜನೆಗಳನ್ನ ನೀವು ಮನವಿ ಮುಖಾಂತರ ಹೇಳ್ಕೊಳ್ತಾ ಇದ್ದೀರಾ, ಅದಕ್ಕೆ ಕೂಡ ಅದಕ್ಕೆ ಕೊಡುವಂಥ ಕಾರ್ಯಕ್ರಮವನ್ನು ನಾನು ರೂಪಿಸ್ಕೊಂಡು ನೀವು ಕೊಟ್ಟಂಥ ಸಂದರ್ಭದಲ್ಲಿ ಇನ್ನೂ ಕೂಡ ನಾನು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಆದರೂ ಕೂಡ ಈ ಬಾರಿ ಬರುವಂಥ ಅನುದಾನದಲ್ಲಿ ಅದನ್ನು ಪರಿಪೂರ್ಣವನ್ನು ಮಾಡ್ತಕ್ಕಂಥದ್ದಕ್ಕೆ ಅವಕಾಶವನ್ನು ರೂಪಿಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಎಲ್ಲವೂ ಕೂಡ ಇಲ್ಲಿ ಅನುದಾನ ಬಂದ ಮೇಲೆ ಮಾತ್ರ ನಾನು ಭೂಮಿ ಪೂಜೆ ಮಾಡ್ತಾ ಇದ್ದೇನೆ. ಜಾತಿ ಸುಮ್ಮನೆ ಪಟ್ಟಿ ಹೇಳ್ತೀನಿ ನಾನು, ಉತ್ಪ್ರೇಕ್ಷ ಅಲ್ಲ ಇದು, ಅಪ್ರೂವ್ಡ್ ಕಾಪಿ ನಾನು ಇಟ್ಕೊಂಡು ಮಾತಾಡ್ತಾ ಇರೋದು. ದುಗಟ್ಟಿ ಗ್ರಾಮದಲ್ಲಿ ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಹದಿನೈದು ಲಕ್ಷ ಕೊಟ್ಟಿದ್ದೀವಿ.